ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾನು ಇವತ್ತು ಯಾವ ಥರ ಟ್ರೇಡ್ ತಗೊಂಡೆ, ಹಾಗೆ ಬೆಳಿಗ್ಗೆ ನಾವು ಯಾವ ಥರ ಒಂದು ಲಾಜಿಕ್ನ ನಿಮಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದೆ ನನ್ನ ಒಂದು ಟ್ರೇಡ್ದು ಅಂತ ನಿಮ್ಗೆ ಈಗ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಈ ಥರ ಒಂದು ನಾನು ಸ್ಕ್ರೀನ್ ಶಾಟ್ ಕಳಿಸಿ ಈ ಥರ ಬರೆದ್ಬಿಟ್ಟು ಕಳಿಸಿದ್ದೆ. ಸೊ ಯಾರು ನಮ್ಮ ವಾಟ್ಸಪ್ ಗ್ರೂಪಲ್ಲಿ Wavetraderkannada ಜಾಯ್ನ್ ಆಗಿರ್ತಾರೆ, ಸೊ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಿರುತ್ತೆ ಈ ಥರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ದು. ಸೊ ಯಾರ್ಯಾರು ಜಾಯ್ನ್ ಆಗಿಲ್ಲ ಈ ಥರದ ಇನ್ಫಾರ್ಮೇಷನ್ಗಳನ್ನ ತಿಳ್ಕೋಬೇಕು ಅಂತಂದ್ರೆ ದಯವಿಟ್ಟು ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಸೊ ಅಲ್ಲಿ ನೀವು ಆ ಲಿಂಕ್ನ ಯೂಸ್ ಮಾಡಿಕೊಂಡು ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗ್ಬೋದು. ನಿಮಗೆ ಒಂದ್ಸರಿ ಆ ಲಿಂಕ್ ನ ಕ್ಲಿಕ್ ಮಾಡಿದ್ಮೇಲೆ ಅನೌನ್ಸ್ಮೆಂಟ್ ಅಂತ ಕಾಣುತ್ತೆ. ಅನೌನ್ಸ್ಮೆಂಟ್ ನ ಓಪನ್ ಮಾಡಿ ಅಲ್ಲಿ ಜಾಯ್ನ್ ಅಂತ ಆದ್ರೆ ನಿಮಗೆ ಈ ಗ್ರೂಪ್ ಜಾಯ್ನ್ ಆಗುತ್ತೆ. ಜಾಯ್ನ್ ಆದ್ಮೇಲೆ ನಿಮಗೆ ಪ್ರೀವಿಯಸ್ ಡೇಟಾ ಏನು ಮೆಸೇಜಸ್ ಕಾಣಲ್ಲ ವಾಟ್ಸ್ಆಪ್ ಅಲ್ಲಿ ನಿಮಗೆ. ನೆಕ್ಸ್ಟ್ ನೀವು ಜಾಯ್ನ್ ಆದ್ಮೇಲೆ ನಾನು ಏನೋ ಒಂದು ಅಪ್ಡೇಟ್ ಕೊಡ್ತಾ ಹೋಗ್ತೀನಲ್ವಾ, ಅವೆಲ್ಲ ನಿಮಗೆ ಕಾಣಿಸುತ್ತೆ. ಯಾಕೆಂದ್ರೆ ಎಷ್ಟೊಂದು ಜನ ಏನ್ ಮಾಡ್ತಾರೆ, ಜಾಯ್ನ್ ಆಗ್ತಾರೆ, ಸೊ ಇಲ್ಲೇನು ಇನ್ಫಾರ್ಮೇಶನ್ ಇಲ್ಲ ಅಂತ ಎಕ್ಸಿಟ್ ಆಗ್ತಾರೆ. ಸೊ ನಿಮಗೆ ಗೊತ್ತಿರ್ಲಿ ಅಂತ ಈ ವಿಷಯನ ನಿಮಗೆ ಅಪ್ಡೇಟ್ ಮಾಡಿದೆ. ಸೊ ಇವತ್ತು ನಾನು ಏನ್ ಮಾಡಿದ್ದೆ, ಬೆಳಿಗ್ಗೆ ಈ ತರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದೆ nifty ಯಲ್ಲಿ ಒಂದು ಟ್ರೇಡ್ ಪ್ಲಾನ್. ಸೊ ಏನ್ ಹೇಳಿದ್ದೆ ಅಂತ ಅಂದ್ರೆ, ನಾನು ಈ ಒಂದು ಝೋನ್ ಏನಿದೆಯಲ್ವಾ ಇಲ್ಲಿ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ, ಏನಾದ್ರೂ ನನಗೆ ಸ್ಕ್ಯಾಲ್ಪಿಂಗ್ ಆಪರ್ಚುನಿಟಿ ಸಿಕ್ಕಿದ್ರೆ ನಾನು ತಗೊಂತೀನಿ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ನಾನು ಸ್ಕ್ಯಾಲ್ಪಿಂಗ್ ಓನ್ಲಿ ಅಂತ ಬರ್ದಿದ್ದೆ, ಇಂಟು ಮಾರ್ಕ್ ಹಾಕಿ. ಅದೇ ತರ ಕೆಳಗಡೆ ಕೂಡ ಇಲ್ಲೂ ಕೂಡ ಸ್ಕ್ಯಾಲ್ಪಿಂಗ್ ಓನ್ಲಿ ಅಂತ ಬರ್ದಿದ್ದೆ. ಜೊತೆಲಿ ಈ ಒಂದು ಝೋನ್ ಏನ್ ಕಾಣ್ತಿದೆಯಲ್ವಾ ಇದು ನಮಗೆ ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಅಂತ ಕೂಡ ಹಾಕಿದ್ದೆ ನಾನು. ಸೊ ಅದಾದ್ಮೇಲೆ ಕ್ಯಾಂಡಲ್ಗಳು ಈ ತರ ಮಾರ್ಕ್ ಮಾಡಿ ನಾವು ಏನಾದ್ರೂ ಈ ಲೆವೆಲ್ ನ ಬ್ರೇಕ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡ್ರೆ ಒಂದು ಎಂಟ್ರಿ ತಗೋಬಹುದು, ಅಂದ್ರೆ ಒಂದು ಕನ್ಫರ್ಮೇಶನ್ ಸಿಕ್ಕಿದ್ರೆ ಅಂತ. ಅದೇ ತರ ಇಲ್ಲಿಂದ ಮೇಲೆ ಹೋಗಿದ್ದು ಈ ಲೆವೆಲ್ ಬಂದ್ಮೇಲೆ ಒಂದು ರಿಜೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಆ ತರ ಏನಾದ್ರೂ ಕನ್ಫರ್ಮೇಶನ್ ಸಿಕ್ಕಿದ್ರೆ ಅಂದ್ರೆ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಈ ತರ ಒಂದು ಟ್ರೇಡ್ ಗಳನ್ನ ತಗೋಬಹುದು ಅಂತ ನಾನು ಆಲ್ರೆಡಿ ಈ ತರ ಒಂದು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಈ ಎಲ್ಲ ಕ್ಯಾಂಡಲ್ಗಳು ನಾನು ಮಾರ್ಕ್ ಮಾಡಿರೋದು ಸೇಮ್. ಹಾಗೆ ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಅವಾಯ್ಡ್ ಮಾಡ್ತೀನಿ ಅಂದಿದ್ದೆ. ಸೊ ಅದೇ ತರ ನಮ್ಮ ಮಾರ್ಕೆಟ್ ಇವತ್ತು ಈ ರೇಂಜ್ ಬರ್ತಿದಾಗನೆ ನೋಡಿ ಕಂಪ್ಲೀಟ್ ಆಗಿ ಸೈಡ್ ವೇಸ್ ಹೋಗಿದೆ ಈ ರೇಂಜ್ ಅಲ್ಲಿ. ಓಕೆ, ಸೊ ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಈ ಲೆವೆಲ್ಸ್ ಗಳನ್ನ ನಿಮಗೆ ಕೊಟ್ಟಿದ್ದು ಅರೌಂಡ್ ಒಂದು 9:50 ಆ ಟೈಮ್ ಅಲ್ಲಿ, 10 ಗಂಟೆ ನಿಮಗೆ ಆಗಿರ್ಲಿಲ್ಲ. ಸೊ ನಿಮಗೆ ಗೊತ್ತಿದೆ ನಾನು 10 o'clock ವರೆಗೂ ಯಾವುದೇ ರೀತಿ ಎಂಟ್ರಿನ ತಗೊಳ್ಳಲ್ಲ ಅಂತ. ಸೊ ಫಸ್ಟ್ ಈಗ ನೋಡಿ ನಾವು ಚಾರ್ಟ್ ಅಲ್ಲಿ ಇದ್ದೀವಿ. ಇವತ್ತು ಯಾವ ತರ ಒಂದು ಟ್ರೇಡ್ ಮಾಡಿದೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಕ್ಚುಲಿ ನಾನು ಒಂದು ಟ್ರೇಡ್ ತಗೊಂಡೆ ಡೌನ್ ಸೈಡ್, ಅದಾದ್ಮೇಲೆ ನಾನು ಒಂದು ಒಳ್ಳೆ ಮೂವ್ಮೆಂಟ್ ನ ಮಿಸ್ ಮಾಡ್ಕೊಂಡೆ. ಅದನ್ನ ನಾನು bank nifty ಯಲ್ಲಿ ಕ್ಯಾಚ್ ಮಾಡಿದೆ. ಅವೆರಡು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಈಗ ನಮಗೆ ಮಾರ್ಕೆಟ್ ಏನ್ ಮಾಡಿದೆ, ಇಲ್ಲಿ ಓಪನ್ ಆಗಿದೆ. ಓಪನ್ ಆಗಿದ್ದು ನೋಡಿ ಸಡನ್ ಆಗಿ ಫಾಲ್ ಆಗಿದೆ. ಸೊ ನಾವೊಂದು ಈ ಟೈಮ್ ಅಲ್ಲಿ I think ನಾನು ನಿಮಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದು ಅಂದ್ರೆ 10 o'clock ಒಳಗಡೆ. ಸೊ ಫಾಲ್ ಆಗಿದ್ದು ನಮಗೆ ಈ ಲೆವೆಲ್ ಬಂದು ಅಂದ್ರೆ ಸ್ವಲ್ಪ ಮೇಲೆ ಬಂದು ನಮಗೆ ರಿವರ್ಸಲ್ ಆಗ ಸ್ಟಾರ್ಟ್ ಆಯ್ತು. ಸೊ ನಮಗೆ ಕ್ಲಿಯರ್ ಆಗಿ ಗೊತ್ತಿತ್ತು, ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ ಸಡನ್ ಒಂದು ಡೌನ್ ಫಾಲ್ ಬಂತು ಅಂತಂದ್ಮೇಲೆ ಒಂದು ಸಣ್ಣ ಪುಲ್ ಬ್ಯಾಕ್ ಆಗ್ಲೇಬೇಕು. ಸೊ ಅದೇ ನಮ್ಗೆ ಇಲ್ಲಿ ಆಗಿದ್ದು. ಸೊ ಪುಲ್ ಬ್ಯಾಕ್ ಆಗಿ ಮತ್ತೆ ಅಗೇನ್ ಕೆಳಗಡೆ ಬಂತು. ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗಿ ನೋಡಿ ಈ ಕ್ಯಾಂಡಲ್ ಕೂಡ ಇದ್ರ ಒಳಗಡೆನೆ ಕ್ಲೋಸ್ ಕೊಡ್ತು. ಅಲ್ಲಿಗೆ ನನಗೆ ಕನ್ಫರ್ಮ್ ಆಯ್ತು ನೆಕ್ಸ್ಟ್ ಏನಾದ್ರೂ ಒಂದು ರೆಡ್ ಕ್ಯಾಂಡಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾನು ಈ ಲೆವೆಲ್ ಅಲ್ಲಿ ಎಂಟ್ರಿ ತಗೋಬೇಕು ಅಂತ ನಾನು ಕಾಯ್ತಾ ಇದ್ದೆ. ಸೊ ಈ ಕ್ಯಾಂಡಲ್ ಇಲ್ಲಿ ಓಪನ್ ಆಗಿ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು. ಈ ರೇಂಜ್ ಅಲ್ಲಿ ಏನ್ ಮಾಡಿದೆ, ನಾನೊಂದು ಡೌನ್ ಸೈಡ್ ಪುಟ್ ಎಂಟ್ರಿ ತಗೊಂಡೆ. ಇದಕ್ಕಿಂತ ಮೇಲೆ ನಾನು 30 ಪಾಯಿಂಟ್ ನ ಸ್ಟಾಪ್ ಲಾಸ್ ಇಟ್ಕೊಂಡೆ. ಇಲ್ಲಿಂದ ಇಲ್ಲಿಗೆ ನಾನು 60 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಈ ರೇಂಜ್ ಬರ್ತಿದಾಗ ನನಗೆ ನನ್ನ ಟಾರ್ಗೆಟ್ ಇಟ್ಟಾಯ್ತು. ಅಲ್ಲಿಗೆ ನನ್ನ ಪೊಸಿಷನ್ ನಾನು ಎಕ್ಸಿಟ್ ಮಾಡ್ಕೊಂಡೆ. ಸೊ ಒನ್ ಟ್ರೇಡ್ nifty ಯಲ್ಲಿ ಆಯ್ತು ಅಲ್ಲಿಗೆ. ಸೊ ನನ್ನ ಟ್ರೇಡ್ ಲಾಜಿಕ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸಡನ್ ಫಾಲ್ ಆಗಿದ್ದು ಒಂದು ಫುಲ್ ಬ್ಯಾಕ್ ಬಂತು. ಫುಲ್ ಬ್ಯಾಕ್ ಬಂದ್ಮೇಲೆ ಮತ್ತೆ ಅಗೇನ್ ರಿಜೆಕ್ಷನ್ ಆಗಿ ಕೆಳಗಡೆ ಬಂತು.
ಈ ಮೂವ್ಮೆಂಟ್ನ ನಾನು ಕ್ಯಾಚ್ ಮಾಡಿದೆ. ಸೊ ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಇವೆಲ್ಲ ನೀವು SR level ತಗೊಂಡು ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಓಕೆ, ಸೊ ಎಷ್ಟೊಂದು ಜನ ಇವತ್ತು ಟ್ರೇಡ್ಗಳನ್ನೇ ಮಾಡಿಲ್ಲ, ದೊಡ್ಡ ದೊಡ್ಡ ಟ್ರೇಡರ್ಸ್ಗಳು. ಬಟ್ ಆದ್ರೆ ನಮ್ಮ SR level ನಮಗೆ ಪರ್ಫೆಕ್ಟ್ ಟ್ರೇಡ್ ಕೊಡ್ತಿದೆ. ಹಾಗೆ ಬೆಳಿಗ್ಗೆ ನಾನು ಏನು ಹೇಳಿದ್ದೀನಿ ಅಷ್ಟನ್ನೇ ಮಾಡಿದ್ದೀನಿ, ಯಾವುದೇ ರೀತಿ ಹೊಸದಾಗಿ ಮಾಡಿಲ್ಲ. ಸೊ ಈ ಲೆವೆಲ್ ಅಲ್ಲಿ ನೀವು ಕ್ಲಿಯರ್ ಆಗಿ ಒಂದ್ಸಾರಿ ನೋಡಿ, ನಾನು ಮಾರ್ಕ್ ಮಾಡಿದ್ದೆ ಈ ತರ ಒಂದು ಕ್ಯಾಂಡಲ್ ಅಂದ್ರೆ ರೆಡ್ ಅಲ್ಲಿ ಮಾಡಿದ್ದೆ, ಹಿಂಗಾದ್ರೆ ನಾವು ಈ ತರ ಒಂದು ಎಂಟ್ರಿ ತಗೋಬಹುದು ಅಂತ. ಸೊ ಇದನ್ನೇ ನಾನು ಮಾಡಿದ್ದು. ಬಟ್ ಆದ್ರೆ ಇವತ್ತು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಅಗ್ರೆಸಿವ್ ಎಂಟ್ರಿ ತಗೊಂಡೆ. ನಾರ್ಮಲ್ ಟೈಮ್ ಆದ್ರೆ ಈ ಕ್ಯಾಂಡಲ್ ನಾನು ಕ್ಲೋಸ್ ಆಗೋವರೆಗೂ ನಾನು ವೇಟ್ ಮಾಡ್ತಾ ಇದ್ದೆ. ಬಟ್ ಆದ್ರೆ ನಾನು ಆ ತರ ಮಾಡಿದ್ರೆ ಈ ಟ್ರೇಡ್ ನನಗೆ ಸಿಗ್ತಿರ್ಲಿಲ್ಲ. ಮಂಡೇ ಆಗಿರೋದ್ರಿಂದ ಈ ಲೆವೆಲ್ ನಾನು ಎಂಟ್ರಿ ತಗೊಂಡೆ. ಅದೇ ಬೇರೆ ದಿನ ಆದ್ರೆ ಈ ಟ್ರೇಡ್ ನ ನಾನು ತಗೊಂತಾನೆ ಇರಲಿಲ್ಲ. ಸೊ ಯಾಕೆ ಏನು ಅಂತ ನಿಮಗೆ ಇಂಟ್ರಾಡೇ ಕೋರ್ಸ್ ಏನ್ ಮಾಡ್ತೀನಲ್ವೋ ಅದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಕೂಡ ನಿಮಗೆ ಯೂಟ್ಯೂಬ್ ಅಲ್ಲೇ ಬರುತ್ತೆ. ಸೊ Part 3 ಇವತ್ತು ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಬೈ ಚಾನ್ಸ್ ಅಪ್ಡೇಟ್ ಆಗಿಲ್ಲ ಅಂದ್ರೂ ಕೂಡ ಮಿಡ್ ನೈಟ್ ಅಲ್ಲಾದ್ರೂ ಇವತ್ತು ಅಪ್ಡೇಟ್ ಮಾಡ್ತೀನಿ. ಓಕೆ, ಅಪ್ಲೋಡ್ ಮಾಡ್ತೀನಿ, ಸಾರಿ. ಸೊ ಇದೊಂದು ಟ್ರೇಡ್ ಆದ್ಮೇಲೆ ನಾನು ಬೇರೆ ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ nifty ಯಲ್ಲಿ. ಈ ಟ್ರೇಡ್ ಏನಿದೆಯಲ್ವಾ ಇದನ್ನ ನಾನು ಮಿಸ್ ಮಾಡ್ಕೊಂಡೆ. ಬಟ್ ಇಲ್ಲಿ ಮಿಸ್ ಆಗಿರೋದನ್ನ ನಾನು bank nifty ಯಲ್ಲಿ ಆ ಆಪರ್ಚುನಿಟಿನ ಯೂಸ್ ಮಾಡ್ಕೊಂಡೆ. ಯಾಕಂದ್ರೆ ಇಲ್ಲಿಕ್ಕಿಂತ ಕ್ಲೀನ್ ಆಗಿ ನನಗೆ bank nifty ಯಲ್ಲಿ ಎಂಟ್ರಿ ಕೊಡ್ತಾ ಇತ್ತು. ಸೊ ನಾನು bank nifty ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ನನಗೆ ಅಲ್ಲಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಸೊ ಇದನ್ನ ಅಬ್ಸರ್ವ್ ಮಾಡೋದು ಬಿಟ್ಟು ನಾನು bank nifty ಚಾರ್ಟ್ ನೋಡಿದೆ. ಆಲ್ರೆಡಿ ಒಂದು ಎಂಟ್ರಿ ತಗೊಂಡಿದ್ನಲ್ವಾ, ಸೊ ಅದಕ್ಕೋಸ್ಕರ bank nifty ಲಿ ಏನಾದ್ರೂ ಸಿಗ್ಬೋದಾ ಅಂತ ವೇಟ್ ಮಾಡ್ತಾ ಇದ್ದೆ. ಸೊ ಅಲ್ಲೊಂದು ಒಳ್ಳೆ ಎಂಟ್ರಿ ಸಿಕ್ತು. ಅದು ಎಲ್ಲಿ ಏನು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಸಪೋರ್ಟ್ಗಳು ಎಷ್ಟು ನೀಟಾಗಿ ಇಲ್ಲಿ ವರ್ಕ್ ಆಗಿದೆ ಅಂತ ನೋಡಿ. ಸ್ವಲ್ಪ ಮೇಲಿಂದನೇ ಒಂದು ಸಪೋರ್ಟ್ ತಗೊಂಡೋಗಿದೆ, ಇಷ್ಟು ದೊಡ್ಡ ಫಾಲ್ ಆಗಿದ್ದು. ಅದೇ ತರ ನಮಗೆ ಇಲ್ಲಿ ನೋಡಿ ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಆಪ್ಷನ್ ಬೈ ಮಾಡಲ್ಲ ಅಂತ ಅಂದಿದ್ದು. ರೀಸನ್ ಏನು ಅಂದ್ರೆ ನೋಡಿ, ನಮ್ಗೆ ಇಲ್ಲಿಂದ ಹೀಗೆ ಮೇಲೆ ಹೋಗಿದ್ದು, ಇಲ್ಲಿ ವೀಕ್ಲಿ ಒಂದು ರೆಸಿಸ್ಟೆನ್ಸ್ ಇದೆಯಲ್ವಾ, ಇದನ್ನ ಟಚ್ ಮಾಡಿ ಕೂಡ ಮತ್ತೆ ಕೆಳಗಡೆ ಬರಬಹುದು. ಸೊ ಇಲ್ಲಿ ನಮ್ಗೆ ಏನೋ ಒಂದು ಟಾರ್ಗೆಟ್ ಗಳು ಕರೆಕ್ಟ್ ಆಗಿ ಇರೋದೇ ಇಲ್ಲ. ಒಂದು 50 ಪಾಯಿಂಟ್ ಟಾರ್ಗೆಟ್ ಕೂಡ ಇಟ್ಕೊಳಕ್ಕಾಗಲ್ಲ ಇದನ್ನ ಬ್ರೇಕ್ ಮಾಡಿದ್ಮೇಲೆ, ಅಥವಾ ಒಂದು 50 ಪಾಯಿಂಟ್ ಡೌನ್ ಸೈಡ್ ಕೂಡ ಟಾರ್ಗೆಟ್ ಇಟ್ಕೊಳಕ್ಕಾಗಲ್ಲ. ಸೊ ಆ ತರದ ಒಂದು ಟಾರ್ಗೆಟ್ ಇಲ್ಲ ಅಂದ್ರೆ ನಾವು ನಾರ್ಮಲ್ ಆಪ್ಷನ್ ಮಾಡೋಕ್ಕಾಗಲ್ಲ, ಸ್ಕ್ಯಾಲ್ಪಿಂಗೇ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸ್ಕ್ಯಾಲ್ಪಿಂಗ್ ಓನ್ಲಿ ಅಂತ ಬರ್ದಿದ್ದು. ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ಇಂಟ್ರಾಡೇ ಕೋರ್ಸ್ ಏನ್ ಮಾಡ್ತೀನಲ್ವಾ, ಸೊ ಅದರಲ್ಲಿ ನಾನು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಅದಾದ್ಮೇಲೆ ನೋಡಿ ಇಲ್ಲಿಂದ ರಿಜೆಕ್ಷನ್ ಆಯ್ತು, ಈ ಟ್ರೇಡ್ ನಾನು ಮಾಡಿದೆ ಅಂದೆ, ಮತ್ತೆ ಸಪೋರ್ಟ್ ತಗೊಂತು ಮೇಲೆ ಹೋಯ್ತು. ಎಕ್ಸಾಕ್ಟ್ ಆಗಿ ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂತು. ಸೊ ಇಲ್ಲೂ ಕೂಡ ಒಂದು ಸಪೋರ್ಟ್ ತಗೊಂಡು ಮತ್ತೆ ಇದನ್ನ ಟಚ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ತಗೊಂಡು end of the day market ಎಲ್ಲಿ ಕ್ಲೋಸ್ ಆಯ್ತು ಅಂತ ನೋಡಿ. ಸೊ ಈಗಲಾದ್ರೂ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪವರ್ಫುಲ್ ಇದೆ ಅಂತ. ಇವನ್ ಎವ್ರಿ ಡೇ ಇದೇ ತರ ವರ್ಕ್ ಆಗುತ್ತೆ. ಸೊ ಯಾರ್ಯಾರು ನಮ್ಮ ಒಂದು ಚಾನಲ್ ನ ಫಾಲೋ ಮಾಡ್ತಿದ್ದಾರೆ ಅವರೆಲ್ಲರಿಗೂ ಗೊತ್ತಿರುತ್ತೆ. I think ಹೊಸಬ್ರಿಗೆ ಗೊತ್ತಿರಲ್ಲ, ಬಟ್ ಮೊದಲು ಯಾರು ಫಾಲೋ ಮಾಡ್ತಾರೆ ಅವರೆಲ್ಲರಿಗೂ ಗೊತ್ತಿರುತ್ತೆ. ನಾನು ಎಲ್ರಿಗೂ ಹೇಳೋದೊಂದೇನೆ, ಸೊ ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ. ಯಾವ್ಯಾವ್ದೋ ಒಂದು ಇಂಡಿಕೇಟರ್ಗಳು ಏನೇನೋ ಹಾಕೊಂಡು ಏನೇನೋ ಮಾಡ್ಕೊಂಡು ದುಡ್ಡುಗಳು ಕಳ್ಕೊಳ್ಳೋ ಬದಲು ಸ್ವಲ್ಪ ದಿನ ಟೈಮ್ ಕೊಟ್ಟು ಮಾರ್ಕೆಟ್ನ ತಿಳ್ಕೊಂಡು ಮಾಡಿ, ಇಲ್ಲ ಅಂದ್ರೆ ನೀವು ಬರಲೇಬೇಡಿ ಮಾರ್ಕೆಟ್ಗೆ. ಇದು ನನ್ನ ಒಂದು ಪರ್ಸನಲ್ ಸಜೆಷನ್ ನಿಮಗೆ. ಸೊ ಇದಿಷ್ಟು nifty ಯಲ್ಲಿ ಆಯ್ತು. ಈಗ ನಾವು bank nifty ಯಲ್ಲಿ ಯಾವ ತರ ಒಂದು ಟ್ರೇಡ್ ಮಾಡಿದ್ವಿ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಾವು bank nifty ಚಾರ್ಟ್ ಅಲ್ಲಿ ಇದ್ದೀವಿ. ಅದಕ್ಕಿಂತ ಮೊದಲು bank nifty ಯಲ್ಲಿ ಏನು ಹೇಳಿದ್ದೆ, ಯಾವ ತರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ದೆ ಅನ್ನೋದನ್ನ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ. ಈಗ ನೋಡಿ ನಾವು bank nifty ಸ್ಕ್ರೀನ್ ಶಾಟ್ ಅಲ್ಲಿ ಇದ್ದೀವಿ. ಇಲ್ಲೂ ಕೂಡ ನಾನು ಅದೇ ತರ ಇಂಟು ಮಾರ್ಕ್ ಹಾಕಿ ಇಲ್ಲಿ ನಾನು ಸ್ಕ್ಯಾಲ್ಪಿಂಗ್ ಮಾಡ್ತೀನಿ, ನಾರ್ಮಲ್ ಒಂದು ಟ್ರೇಡ್ ಮಾಡಲ್ಲ ಅಂದಿದ್ದೆ. ಅದೇ ತರ ಎಲ್ಲಾ ಲೆವೆಲ್ಗಳಲ್ಲೂ ಕೂಡ ಯಾವ ತರ ಏನು ಒಂದು ರಿಯಾಕ್ಟ್ ಮಾಡಿದ್ರೆ ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡ್ತೀನಿ ಅಂತ ಇಲ್ಲಿ ಮಾರ್ಕ್ ಮಾಡಿ ನಿಮಗೆ ತೋರಿಸಿದ್ದೆ. ಸೊ ಎಲ್ಲ ಲೆವೆಲ್ಸ್ಗಳು ನಾನು ಎಷ್ಟೊತ್ತು ಪೋಸ್ಟ್ ಮಾಡಿದ್ದು 10 o'clock ಒಳಗಡೆ. ಅಂದ್ರೆ ನಮಗೆ ಇದೆಲ್ಲ ಲೆವೆಲ್ಸ್ಗಳು ಗೊತ್ತಿತ್ತು, ಬಟ್ ಆದ್ರೆ ಮಾರ್ಕೆಟ್ ಮೂವ್ಮೆಂಟ್ಗಳು ಹೆಂಗೆ ಅಂತ ಗೊತ್ತಿರಲಿಲ್ಲ.
ಸೊ ನಮ್ಮ SR level ಎಷ್ಟು ಪರ್ಫೆಕ್ಟ್ ಆಗಿ ನಮಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೊಟ್ಟಿತ್ತು ಅಂತ ಅಂದ್ರೆ, ಸೊ ನೀವೇ ನೋಡಿ, ಈಗ ನಾನು ನಿಮಗೆ ಚಾರ್ಟ್ ತೋರಿಸ್ತೀನಿ ಎಷ್ಟು ನೀಟಾಗಿ ನಮಗೆ ನಮ್ಮ SR level work ಆಗಿದೆ ಅಂತ. ಸೊ I think ಈ ತರ ವರ್ಕ್ ಆಗುವಂತ ಟೂಲ್ಗಳು ನನಗೆ ಗೊತ್ತಿರೋ ಪ್ರಕಾರ ಎಲ್ಲೂ ಇಲ್ಲ. ನೀವು ಬೇಕಾದ್ರೆ ಇಡೀ ಟ್ರೇಡಿಂಗ್ ವ್ಯೂನೇ ಜಾಲಾಡಿ. ಸೊ ಇದು ನಮ್ಮ ಒಂದು SR level power. ನಾನು ಇದನ್ನ ಹೇಳಿದ್ರೆ ನಿಮಗೆ ಪದೇ ಪದೇ ನಾನು ಹೇಳ್ತಿದ್ದೀನಿ ಅಂತ ಅನ್ಸುತ್ತೆ, ಬಟ್ ಹೇಳ್ಕೊಳ್ಳೋಕೆ ನಾವು ಕರೆಕ್ಟ್ ಇದ್ದಾಗ ಏನು ಪ್ರಾಬ್ಲಮ್ ಇಲ್ಲ ನನ್ನ ಪ್ರಕಾರ. ಈಗ ನಾನು bank nifty ಯಲ್ಲಿ ನಾನು ಎಲ್ಲಿ ಟ್ರೇಡ್ ತಗೊಂಡ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಬೆಳಿಗ್ಗೆ ಏನ್ ಹೇಳಿದ್ದೆ, ಯಾವ ತರ ಮಾರ್ಕ್ ಮಾಡಿದ್ದೆ, ಅದೇ ಟ್ರೇಡ್ ನ ತಗೊಂಡಿದ್ದು, ಬೇರೆ ಏನು ಅಡಿಷನಲ್ ನಾನು ಮಾಡಿಲ್ಲ. ಸೊ ಬೆಳಿಗ್ಗೆ ನೋಡಿ ನಮ್ಗೆ ಏನ್ ಮಾಡ್ತು, ಇಲ್ಲಿ ಓಪನ್ ಆಯ್ತು, ಓಪನ್ ಆಗಿದ್ದು ಕೆಳಗಡೆ ಬಂತು. ಈ 3-4 ಕ್ಯಾಂಡಲ್ಗಳು ನೋಡಿ ಇಲ್ಲಿ ಸಪೋರ್ಟ್ ತಗೊಂಡಿದೆ, ಅದಾದ್ಮೇಲೆ ಮತ್ತೆ ನಮಗೆ ಬ್ರೇಕ್ಔಟ್ ಕೊಡ್ತು. ಸೊ ಇದಿಷ್ಟೇ ಮೂರೇ ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ, ಮಾರ್ನಿಂಗ್ ಸ್ಟಾರ್ ತರ ಇದೆ. ಆಕ್ಚುಲಿ ನಾನು ಈ ಕ್ಯಾಂಡಲ್ ಈ ತರ ಪ್ಯಾಟರ್ನ್ ಗಳನ್ನ ಫಾಲೋ ಮಾಡಲ್ಲ. ಸೊ ನಾನು ಫಾಲೋ ಮಾಡೋದು 2-3 ಕ್ಯಾಂಡಲ್ಗಳು, ಅದನ್ನ ನಿಮ್ಗೆ ನಾನು ಇಂಟ್ರಾಡೇ ಕ್ಲಾಸ್ ಅಲ್ಲಿ ಹೇಳ್ತೀನಿ. ಸೊ ಅದಾದ್ಮೇಲೆ ನೋಡಿ ಮತ್ತೆ ಮೇಲೆ ಹೋಯ್ತು, ಮೇಲೆ ಹೋಗಿದ್ದು ಅಗೇನ್ ಇಲ್ಲಿ ನಮಗೆ ಸಪೋರ್ಟ್ ತಗೊಂತು. ಸೊ ಇದನ್ನೇ ನಾನು ಹೇಳಿದ್ದು, ಒಂದ್ಸಾರಿ ನಮಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ನಾವು ಇಲ್ಲಿಂದ ಇಲ್ಲಿವರೆಗೂ ಒಂದು ಟ್ರೇಡ್ ಮಾಡಬಹುದು ಅಂತ ಮಾರ್ಕ್ ಮಾಡಿದ್ದೆ ಅಲ್ಲಿ. ಸೊ ಅದೇ ತರನೇ ನೋಡಿ ನನಗೆ ಮೇಲೆ ಹೋಗಿದ್ದು ಕೆಳಗಡೆ ಬಂತಲ್ವಾ, ಈ ಕ್ಯಾಂಡಲ್ ನನಗೆ ಯಾವಾಗ ಇಲ್ಲಿ ಕ್ಲೋಸ್ ಆಯ್ತು ಸ್ಟ್ರಿಕ್ಟ್ ಆಗಿ ನಾನೊಂದು ಸ್ಟಾಪ್ ಲಾಸ್ ತಗೊಂಡು ಈ ಕ್ಯಾಂಡಲ್ ಓಪನ್ ಆಗಿ ಈ ಒಂದು ಲೆವೆಲ್ ಬಂತು ಅಂದ ತಕ್ಷಣ ಒಂದು ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ನಾನು 100 ರುಪೀಸ್ ಟಾರ್ಗೆಟ್ ಇಟ್ಟೆ. ಯಾಕೆ 150 ಇಟ್ಟಿಲ್ಲ ಅಂದ್ರೆ ನೋಡಿ ಮಾರ್ಕೆಟ್ ಇಲ್ಲಿ ಒಂಥರ ವಾಲೆಟೈಲ್ ಆಗಿರೋ ತರ ಇತ್ತು ನನಗೆ. ಸೊ ಅಟ್ಲೀಸ್ಟ್ ಬೇಗ ಬೇಗ ಸ್ಟಾಪ್ ಲಾಸ್ ಇಟ್ಟಾಗುವಂತ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ಟಾರ್ಗೆಟ್ ಬಂತು ಅಂದ್ರೆ 100 ರುಪೀಸ್ಗೆ ಎಕ್ಸಿಟ್ ಆಗುವಂತ ಇಟ್ಕೊಂಡೆ. ಹಾಗೆ ಇಲ್ಲಿ ನಾನು 50 ರುಪೀಸ್ ಸ್ಟಾಪ್ ಲಾಸ್ ಇಟ್ಟೆ ಸ್ಪಾಟ್ ಅಲ್ಲಿ. ಬಟ್ ಏನ್ ಮಾಡ್ತು ಮಾರ್ಕೆಟ್ ಸಡನ್ ಆಗಿ ಎರಡು ಕ್ಯಾಂಡಲ್ ಮೂವ್ಮೆಂಟ್ ಕೊಡ್ತು. ಅದಾದ್ಮೇಲೆ ಮತ್ತೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು. ಮತ್ತೆ ಮೇಲೆ ಹೋಗಿ ಈ ಕ್ಯಾಂಡಲ್ ಅಲ್ಲಿ ನಾನು ಎಕ್ಸಿಟ್ ಆದೆ. ಈ ರೇಂಜ್ಗೆ 100 ರುಪೀಸ್ ಟಾರ್ಗೆಟ್ ಹಿಟ್ ಆಯ್ತು, ಎಕ್ಸಿಟ್ ಮಾಡ್ಕೊಂಡೆ. ಅದಾದ್ಮೇಲೆ ನಾನು ಬೇರೆ ಯಾವುದೇ ರೀತಿ ಟ್ರೇಡ್ ತಗೊಂಡಿಲ್ಲ. ಇದು ಒಂದೇ ಟ್ರೇಡ್ ನಾನು bank nifty ಯಲ್ಲಿ ತಗೊಂಡಿದ್ದು. ಒಂದು nifty ಯಲ್ಲಿ ತಗೊಂಡೆ, ಇನ್ನೊಂದು bank nifty ಯಲ್ಲಿ ತಗೊಂಡೆ. ಸೊ ಎರಡು ಟ್ರೇಡ್ ಕೂಡ ನನಗೆ ಇವತ್ತೊಂದು ಒಳ್ಳೆ ಪ್ರಾಫಿಟ್ ಕೊಡ್ತು. ಸೊ nifty ಯಲ್ಲಿ ಹೆಡ್ಜಿಂಗ್ ಮಾಡಿದ್ದೆ, ಇಲ್ಲೊಂದು ನಾನು ಒಳ್ಳೆ ಕ್ವಾಂಟಿಟಿ ಕೂಡ ಹಾಕಿದ್ದೆ. ಸ್ಟ್ರಿಕ್ಟ್ ಆಗಿ ನಾನು ಸ್ಟಾಪ್ ಲಾಸ್ ಇಲ್ಲೇ ಫಾಲೋ ಮಾಡಿದ್ದೆ. ಇಲ್ಲಿಗೆ ಬಂತು ಅಂದ್ರೆ ನಾನು ಎಕ್ಸಿಟ್ ಆಗ್ತಾ ಇದೆ, ಯಾಕೆಂದ್ರೆ ಆಲ್ರೆಡಿ ನಾನು nifty ಯಲ್ಲಿ ಪ್ರಾಫಿಟ್ ಮಾಡಿದ್ದೀನಲ್ವಾ. ಸೊ ಹೋದ್ರೆ ಒಂದ್ ಸ್ವಲ್ಪ ಹೊರಟೋಗುತ್ತೆ ರಿಸ್ಕ್ ಅಂತ ಅಂದ್ಬಿಟ್ಟು ಇಲ್ಲೊಂದು ಎಂಟ್ರಿ ತಗೊಂಡೆ. ಸೂಪರ್ ಆಗಿ ನನ್ನ ಟಾರ್ಗೆಟ್ ಹಿಟ್ ಆಯ್ತು. ಅದಾದ್ಮೇಲೂ ಕೂಡ ನೋಡಿ ನಮಗೆ ನಮ್ಮ ಒಂದು ನೆಕ್ಸ್ಟ್ ಟಾರ್ಗೆಟ್ ಲೆವೆಲ್ ನ ಟಚ್ ಮಾಡ್ತು, ಟಚ್ ಮಾಡಿ ಮತ್ತೆ ಕೆಳಗಡೆ ಬರಕ್ಕೆ ಸ್ಟಾರ್ಟ್ ಮಾಡ್ತು. ನೀವು ಎಷ್ಟೋ ಜನ ಕೇಳ್ಬೋದು, ನಿಮಗೆ ಗೊತ್ತಿದೆಯಲ್ವಾ ಇಲ್ಲಿ ಎಂಟ್ರಿ ತಗೊಂಡ್ರೆ ಇಲ್ಲಿವರೆಗೂ ಹೋಗುತ್ತೆ ಅಂತ, ಯಾಕೆ ನೀವು ಇಲ್ಲಿವರೆಗೂ ಕ್ಯಾರಿ ಮಾಡಿಲ್ಲ ಅಂತ ನೀವು ಕೇಳ್ಬೋದು. ಬಟ್ ಅಗೇನ್ ನಾನು ಹೇಳ್ತಾ ಇರೋದು, ನಾನು ಲೆವೆಲ್ಸ್ ಟು ಲೆವೆಲ್ಸ್ ಟಾರ್ಗೆಟ್ ಮಾಡೋಕ್ಕಿಂತ ಮೊದಲು ನನ್ನ ಒಂದು ಟಾರ್ಗೆಟ್ ಹಾಗೆ ನನ್ನ ಒಂದು ಸ್ಟಾಪ್ ಲಾಸ್ ಅಂತ ಇದೆ ನನ್ನ ಮೈಂಡ್ ಸೆಟ್ ಅಲ್ಲಿ. ಮಾರ್ಕೆಟ್ ಒಂದು ಒಳ್ಳೆ ಮೂವ್ಮೆಂಟ್ ಕೊಡ್ತಾ ಇದೆ, ನಾನು 150 ಟಾರ್ಗೆಟ್ ಇಡ್ತೀನಿ bank nifty ಯಲ್ಲಿ, ಇಲ್ಲ ಅಂದ್ರೆ ನಾನು 100 ರುಪೀಸ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ಇದು ನನಗೆ ತುಂಬಾ ಚೆನ್ನಾಗಿ ಒಂದು ಕನ್ಸಿಸ್ಟೆನ್ಸಿ ಕೊಡ್ತಾ ಇದೆ. ಅದಕ್ಕೋಸ್ಕರ ನಾನು ನನ್ನ ಒಂದು ಮೆಥಡ್ ಇದನ್ನ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಇದ್ರ ಹಾಫ್ ನಾನು ಸ್ಟಾಪ್ ಲಾಸ್ ಇಡ್ತೀನಿ. ಅದೇ ತರ nifty ಯಲ್ಲಿ ಮ್ಯಾಕ್ಸಿಮಮ್ ಟಾರ್ಗೆಟ್ 60 ಹಾಗೆ ಸ್ಟಾಪ್ ಲಾಸ್ 30, ಒಂದು ಒಳ್ಳೆ ಮಾರ್ಕೆಟ್ ಮೂವ್ಮೆಂಟ್ ಇದ್ರೆ, ಇಲ್ಲ ಅಂತಂದ್ರೆ 50 ರುಪೀಸ್ 25 ರುಪೀಸ್ ಈ ಒಂದು ಟಾರ್ಗೆಟ್ ಇಟ್ಕೊಂಡು ನಾನು ಟ್ರೇಡ್ ಮಾಡ್ತೀನಿ. ಸೊ ಇದು ನನಗೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಕೂಡ. ಇದೊಂದು ಟ್ರೇಡ್ ನ ಮಾಡಿದೆ. ಅದಾದ್ಮೇಲೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಮೇಲೆ ಹೋಗಿದ್ದು ಎಕ್ಸಾಕ್ಟ್ ಆಗಿ ನನ್ನ ಒಂದು ರೆಸಿಸ್ಟೆನ್ಸ್ ಅಂತ ಟಚ್ ಮಾಡಿ ಮತ್ತೆ ಇಲ್ಲಿ ಸೈಡ್ ವೈಸ್ ತರ ಹೋಗಿ ಮತ್ತೆ ಮೇಲೆ ಇದನ್ನ ಟಚ್ ಮಾಡಿ ಇಲ್ಲಿ ಮಾರ್ಕೆಟ್ ನ ಕ್ಲೋಸ್ ಕೊಡ್ತು. ಸೊ ಆಗ್ಲೇ ನಾನು ಹೇಳಿದಾಗೆ ಈ ತರದ ಟೂಲ್ಗಳು ನಿಮಗೆ ಎಲ್ಲಿದೆ ಅಂತ ಹೇಳಿ. ಹಾಗೆ ಎಷ್ಟೊಂದ್ ಜನ ನೀವು SR level tool ಯಾವ ತರ ಇದೆ, ಯಾವ ತರ ವರ್ಕ್ ಆಗುತ್ತೆ, ಹೆಂಗ್ ಆಡ್ ಮಾಡ್ಕೊಳ್ಳೋದು ಅಂತೆಲ್ಲ ಕೇಳ್ತಾ ಇದ್ದೀರಾ. ಸೊ ಇದು ನಾವು ಕ್ರಿಯೇಟ್ ಮಾಡಿರುವಂತ ಓನ್ ಟೂಲ್. ಸೊ ನಾವಿಲ್ಲಿ ಈ ತರ ಒಂದು ಇಂಡಿಕೇಟರ್ ಕ್ಲಿಕ್ ಮಾಡಿದ್ರೆ ಇನ್ವೈಟ್ ಓನ್ಲಿ ಅಂತ ಹೋದ್ರೆ ಈ ತರ ಒಂದು ಸ್ಕ್ರಿಪ್ಟ್ ನಿಮ್ಗೆ ಇನ್ವೈಟ್ ಬಂದಿರುತ್ತೆ. ಅಂದ್ರೆ ನಾವು ನಿಮ್ಗೆ ಆಕ್ಸೆಸ್ ಕೊಟ್ರೆ, ಇಲ್ಲ ಅಂದ್ರೆ ಇದು ನೀವು ಎಲ್ಲೇ ಸರ್ಚ್ ಮಾಡ್ರು ಕೂಡ ಇದನ್ನ ಸಿಗಲ್ಲ. ಸೊ ಇದು ನೀವು ಆಡ್ ಮಾಡ್ಕೊಂಡ ತಕ್ಷಣ ಇಲ್ಲಿಗೆ ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ನೀವು ಸೆಟ್ಟಿಂಗ್ಸ್ ಅಲ್ಲಿ ಏನೇನು ಚೇಂಜಸ್ ಬೇಕೋ ಮಾಡ್ಕೋಬಹುದು. ಇವೆಲ್ಲ ನಾವಿಲ್ಲಿ ಆಡ್ ಮಾಡಿದೀವಿ. ಹಾಗೆ ಇವತ್ತು ನಾನು ನಮ್ಮ ಒಂದು Wavetraderkannada ಟೂಲ್ದು ಒಂದು ನೆಕ್ಸ್ಟ್ ವರ್ಷನ್ ಅಪ್ಡೇಟ್ ಮಾಡಿದೀನಿ. ಅಂದ್ರೆ ನೋಡಿ ಈ ತರ ಇರುತ್ತೆ ನಿಮಗೆ. SR level 1 ಇರುತ್ತೆ, ಹಾಗೆ SR level 2 ಇರುತ್ತೆ. 3 ನ ರಿಮೂವ್ ಮಾಡಿದೀನಿ, ಯಾಕೆ ಅಂದ್ರೆ 3 ನಮಗೆ ರಿಕ್ವೈರ್ಮೆಂಟ್ ಇಲ್ಲ. ಸೊ 2 ನಲ್ಲಿ ಏನಿತ್ತು ಇಷ್ಟು ದಿನ, ಈ ಬರೀ ಒಂದು M1 ಅಂತ ಇತ್ತು. ಅದನ್ನೀಗ ನಾವು T1 T2 T3 T4 ಅಂತ ಅಂದ್ರೆ ಟಾರ್ಗೆಟ್ ಗಳಂತ ನಿಮಗೆ ಮಿಕ್ಕಿರೋ 4 ಟಾರ್ಗೆಟ್ಗಳು SR level 2 ನಲ್ಲಿ ಎನೇಬಲ್ ಆಗಿದೆ. ಮೊದಲು ಒಂದೇ ಇತ್ತು, ಈಗ ನಾವು ಅದನ್ನ ಅಪ್ಡೇಟ್ ಮಾಡಿದೀವಿ. ಸೊ ನಿಮಗೆ SR level 1 ಅಲ್ಲಿ ನಾರ್ಮಲ್ ಆಗಿ ಹಾಗೆ ಇದೆ. ಹಾಗೆ ಇದರಲ್ಲಿ ನಾವು ಏನೇನು ರಿಕ್ವೈರ್ಮೆಂಟ್ ಸೆಕ್ಯೂರಿಟೀಸ್ ಇದೆ ಅವೆಲ್ಲ ಕೂಡ ಅಪ್ಡೇಟ್ ಮಾಡಿದೀವಿ. ಸೊ ಈಗ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದ್ರೆ ಸೇಮ್ ಲೆವೆಲ್ಸ್ ಗಳೇ ಸೇಮ್ ಮೊದಲೇನ್ ಕಾಣ್ತಾ ಇತ್ತು ಅದೇ ತರ ಲೆವೆಲ್ಸ್ ಗಳನ್ನ ಡ್ರಾ ಮಾಡುತ್ತೆ. ಬಟ್ ಒಂದ್ 2-3 ಆಪ್ಷನ್ ಗಳನ್ನ ನಾವು ಎನೇಬಲ್ ಮಾಡಿದೀವಿ. ಅಂದ್ರೆ ವೀಕ್ಲಿ ಅಲ್ಲಿ ನಮಗೆ ನೆಕ್ಸ್ಟ್ ಲೆವೆಲ್ಗಳು ಎನೇಬಲ್ ಆದ್ರೆ ನಮ್ಗೆ ಈಗಿನ ಒಂದು ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ವರ್ಷನ್ ಅಪ್ಡೇಟ್ ಮಾಡಿದೀವಿ. ಹಾಗೆ ಯಾರ್ಯಾರಿಗೆ ಒಂದು SR level ಅಲ್ಲಿ ಅಪ್ಡೇಟ್ ಬಂದಿಲ್ಲ, ದಯವಿಟ್ಟು ನೀವು ಒಂದ್ಸಾರಿ ಇಲ್ಲಿ ಬಂದು ಈ ಟೂಲ್ ನ ರಿಮೂವ್ ಮಾಡಿ ಮತ್ತೊಂದ್ಸರಿ ಆಡ್ ಮಾಡ್ಕೊಳ್ಳಿ. ಸೊ ನಿಮಗೆ ವರ್ಕ್ ಆಗುತ್ತೆ. ಸೊ ಇದಿಷ್ಟು nifty ಮತ್ತೆ bank nifty ಟ್ರೇಡ್ ಆಯ್ತು. ಹಾಗೆ ನಿಮಗೆ ಒಂದ್ಸಾರಿ ಕ್ವಿಕ್ ಆಗಿ ಸನ್ಸೆಕ್ಸ್ ಅಲ್ಲಿ ಕೂಡ ನಾನು ಇವತ್ತು ನಿಮಗೆ ಲೆವೆಲ್ಸ್ ನ ಪೋಸ್ಟ್ ಮಾಡಿದ್ದೆ, ವಾಚ್ ಮಾಡಿ ಅಂತ. ಅಲ್ಲಿ ಯಾವ ತರ ಒಂದು ರಿಯಾಕ್ಟ್ ಆಗಿದೆ ಅಂತ ನೋಡುವ. ಸೊ ಇಲ್ಲೂ ಕೂಡ ನೋಡಿ ಎಷ್ಟು ಸೂಪರ್ ಆಗಿ ಪರ್ಫೆಕ್ಟ್ ಆಗಿ ನಮ್ಮ ಲೆವೆಲ್ಸ್ ಗಳು ವರ್ಕ್ ಆಗಿದೆ ಅಂತ. ಇದು ಕೂಡ ನಮಗೆ ಜನರೇಟ್ ಮಾಡಿದ್ ಯಾವಾಗ 9:15ಗೆ ಕ್ಯಾಂಡಲ್ ಹಿಟ್ ಆಗ್ತಿದ್ದಾಗನೇ ಚಾರ್ಟ್ಗೆ ನಮ್ಗೆ ಇದನ್ನ ಜನರೇಟ್ ಮಾಡ್ಕೊಟ್ಟಿದೆ ಅಪ್ ಟು 3:30 ವರ್ಗುನು. ಸೊ ಅದೇ ಲೆವೆಲ್ಸ್ಗೆ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ನೋಡಿ ಎಷ್ಟು ಸೂಪರ್ ಆಗಿ ವರ್ಕ್ ಮಾಡಿದೆ ಅಂತ. ಇಷ್ಟು ದೊಡ್ಡ ಫಾಲ್ ಆಗಿದೆ ಇಲ್ಲಿಂದ ಇಲ್ಲಿಗೆ, ಬಟ್ ಸಪೋರ್ಟ್ ತಗೊಂಡಿದ್ದೆಲ್ಲಿಂದ ನಮ್ಮ ಒಂದು ಸಪೋರ್ಟ್ ಝೋನ್ ಇಂದ. ಅದಾದ್ಮೇಲೆ ಮತ್ತೆ ಮೇಲೆ ಹೋಯ್ತು. ರೆಸಿಸ್ಟೆನ್ಸ್ ತಗೊಂಡಿದ್ದಲ್ಲಿ ನಮ್ಮ ಒಂದು ರೆಸಿಸ್ಟೆನ್ಸ್ ಝೋನ್ ಇಂದ, ಅದಾದ್ಮೇಲೆ ಮತ್ತೆ ಕೆಳಗಡೆ ಬಂತು. ಸಪೋರ್ಟ್ ತಗೊಂಡಿದ್ದಲ್ಲಿ ನಮ್ಮ ಸಪೋರ್ಟ್ ಝೋನ್ ಇಂದ. ನೆಕ್ಸ್ಟ್ ನೋಡಿ ರೆಸಿಸ್ಟೆನ್ಸ್, ಇದೆಲ್ಲ ಸಪೋರ್ಟ್ ಗಳು, ಮತ್ತೆ ಇದನ್ನೇ ಒಂದು ಟಚ್ ಮಾಡಿ ನಮಗೆ ಕ್ಲೋಸ್ ಮಾಡಿದೆ. ಎವ್ರಿ ಡೇ ನಮ್ಮ SR level tool perfect ಆಗಿ ನಿಮಗೆ ಸ್ಟಾಕ್ ಅಲ್ಲಿ, ಇಂಡೆಕ್ಸ್ ಅಲ್ಲಿ, ಫಾರೆಕ್ಸ್ ಅಲ್ಲಿ ಪ್ರತಿಯೊಂದರಲ್ಲಿ ಕೂಡ ವರ್ಕ್ ಆಗುತ್ತೆ. ಇದೊಂದು ಸೂಪರ್ ಒಂದು ಮಲ್ಟಿಪರ್ಪಸ್ ಟೂಲ್ ಅಂತ ಅನ್ಬೋದು. ಸೊ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ದಯವಿಟ್ಟು ನಮ್ಮ ಮೊಬೈಲ್ಗೆ ಮೆಸೇಜ್ ಮಾಡಿ. ಸೊ ನಿಮ್ ಜೊತೆ ನಾವು ಆಮೇಲೆ ಕಮ್ಯುನಿಕೇಟ್ ಮಾಡ್ತೀವಿ. ಸೊ ಇದಿಷ್ಟು ನಮ್ಮ nifty ಮತ್ತೆ bank nifty ಟ್ರೇಡ್, ಹಾಗೆ ಒಂದು ಸನ್ಸೆಕ್ಸ್ ನ ಒಂದು ಮೂವ್ಮೆಂಟ್. ಸೊ ನೆಕ್ಸ್ಟ್ ನಾವು ಸನ್ಸೆಕ್ಸ್ ಅಲ್ಲಿ ಟ್ರೇಡ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಿಮಗೆ ಸನ್ಸೆಕ್ಸ್ ಲೆವೆಲ್ಗಳು ಕೂಡ ನಾನು ಕೊಡ್ತಾ ಇದ್ದೀನಿ. ಯಾಕೆಂದ್ರೆ bank nifty ನಮಗೆ ವೀಕ್ಲಿ ಎಕ್ಸ್ಪೈರಿ ಹೊರಟೋಗುತ್ತೆ. ಸೊ ಇರೋದು ನಮಗೆ nifty ಮತ್ತೆ ಸನ್ಸೆಕ್ಸ್ ಮಾತ್ರ. ಸೊ ಇದಿಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.